ಸೂರಿ ಸೂರಿ ಹೇಳಪ್ಪ, ಊಟ ಮಾಡ್ಕೋ.
ಹೇಳಮ್ಮ.
ಯಾಕಪ್ಪ ಹಿಂಗೆ ಮನ್ಗಿದಿ?
ಬೇಡಮ್ಮ, ಯಾಕೋ ಹಸುವೆ ಇಲ್ಲ.
ಯಾಕಪ್ಪ ಹಿಂಗಾಗೋಗಿದಿ? ಹಾಂ, ಯಾಕೆ ಹೇಳು, ಊಟ ಮಾಡ್ಕೋ.
ಯಾಕೋ ಕಾಣೆ ಕಣಮ್ಮ, ಊಟನೇ ಬೇಡ ಅನಿಸ್ತದೆ ಕಣಮ್ಮ ನನಗೆ. ಸುಮ್ಮನೆ ಹಿಂಸೆ ಕೊಡಬೇಡ ಬಿಡಮ್ಮ, ನಾನು ಮಲ್ಕೋಬೇಕು.
ಆಸ್ಪತ್ರೆಗೆ ಹೋಗೋದಾ? ಹಾಂ, ಏನು ಹೆಂಗೆ ಅನಿಸ್ತಾ ಇದ್ದದಪ್ಪ? ಹಾಂ,
ನನ್ನ ಒಬ್ಬನೇ ಇರೋಕೆ ಬಿಡಮ್ಮ ನೀನು, ಯಾಕಮ್ಮ ಹಿಂಗಾಡ್ತೀಯಾ?
ಇಲ್ಲ ಕಣಪ್ಪ, ಯಾಕೊಂಥರ ಇದೆಯೇ? ಏನು ಹೆಂಗೆ ಅಂತ ಕಷ್ಟ ಸುಖ ಹೇಳ್ಕೋಬೇಕು ತಾನೆ. ಹಾಂ, ಅಂತ ಚಿಂತಾಟ ಇರ್ತೀಯ ಅವಳೆ. ಹಾಂ, ಅಂತ ಬಾಮ ಇದೆ ಅಂತ ಅತ್ತೆ. ನಿನಗೇನು ಕಮ್ಮಿ ಆಗಿದ್ದದು? ನಾವು ಅಪ್ಪ ಅವ್ವ ಇವಿ, ನಿನ್ಗೆ ಏನಾಗಿದ್ದದು? ಹಾಂ, ಏನು ಮಾತಾಡೋಕ್ಕಿಲ್ವಲ್ಲ ನೀನು? ಆಮೇಲೆ ಆ ಹೆಣ್ಣು ಅಷ್ಟು ಚೆನ್ನಾಗಿ ಮಾತಾಡ್ಸಕ್ಕೆ ಬಂದರೆ ಮಾತಾಡೋಕ್ಕಿಲ್ಲ ನೀನು. ಅದಕ್ಕೆ ನಾನೇ ಬಯ್ಯವಂತಿದೆ, ಎಷ್ಟು ಚೆನ್ನಾಗಿ ಪ್ರೀತಿಯಾಗಿ ಮಾತಾಡೋಣ ಕಂಡೀನಿ. ಏನೋ ಇದ್ರಂಗೆ ಆಡ್ತಾನೆ ಇಲ್ಲ.
ಇಲ್ಲ ಕಣಮ್ಮ, ಯಾಕಮ್ಮ ಏನೇನೋ ಕಲ್ಪನೆ ಮಾಡ್ಕೊಂಡು ಏನೇನೋ ಮಾತಾಡ್ತೀಯಲ್ಲಮ್ಮ ನೀನು. ನಾನು ಏನಾದರೂ ಹೇಳಿದ್ನಾ? ಬಿಡಮ್ಮ, ನನಗೆ ಆರೋಗ್ಯ ಸರಿಯಾಗಿಲ್ಲ.
ಕೆ ನಾನು ಹೇಳ್ತಾ ಇರೋದು ನಿನ್ಗೆ ಆರೋಗ್ಯ ಸರಿ ಇಲ್ಲ ತಾನೇ, ನಡಿ ಆಸ್ಪತ್ರೆಗೆ ಹೋಗ್ಬಿಟ್ಟು ಬರೋದ, ಸರಿ ಆಯ್ತು ಎಲ್ಲವ ಅಲ್ವಾ? ನೀನು ಹಿಂಗೆ ಮಾತು ಮನೆ ಕಂಡ್ರೆ ಹೆಂಗೆ ಹೆಂಗೆ? ಅಲ್ಲ, ಆ ಹೆಣ್ಣು ಮಾತಾಡ್ಸ್ರು ಮಾತಾಡಕ್ಕಿಲ್ಲ, ಕಾತಾಡ್ಸ್ರು ಕತ್ತಾಡಕ್ಕಿಲ್ಲ, ಆ ಹೆಣ್ಣು ನೀಗಡಿದ್ರು ನಿಗಡಕ್ಕಿಲ್ಲ, ಮಕ ಉದಿಸ್ಕೊಂಡೇ ಕೂತಿರ್ತಿದ್ದಿ. ಹಿಂಗ ಹಿಂಗ ಇದಕ್ಲ ನಾ ಮದುವೆ ಮಾಡಿದ್ದು? ನಮ್ಮ ಮಗ ಚೆನ್ನಾಗಿರ್ಲಿ ಮುಟ್ಲಿ ಅಂತ ತಾನೇ ಮದುವೆ ಮಾಡಿದ್ದು ನಾವು. ನೀನು ನೋಡಿದ್ರೆ ಹಿಂಗೆ ಮಕ ಮುಷ್ಟಿ ಬುದಿಸ್ಕೊಂಡು ಉದಿಸ್ಕೊಂಡು ಕೂತ್ಕೊತಿದ್ದಲ್ಲ ನೀನು, ಹಿಂಗ್ಲ ಮಾಡೋದು?
ನಿನಗೆ ಏನು ಹೇಳ್ಬೇಕಮ್ಮ, ಅರ್ಥ ಆಗಲ್ವಲ್ಲಮ್ಮ ನಿನಗೆ ಏನು ಹೇಳಬೇಕು ನಾನು ಅಂತ.
ಏನು ಹೇಳ್ಬೇಕು ಅನ್ಕೊಂಡಿದ್ಯೋ ಡೈರೆಕ್ಟಾಗಿ ಹೇಳು. ನೀನು ಸುಳ್ಳು ಗಿಳ್ಳು ಹೇಳ್ಬಿಟ್ರೆ ಮಾತ್ರ ನಾನು ಬಿಡಕ್ಕಿಲ್ಲ. ನನಗೆ ನನ್ನ ಮಗನ ಬುದ್ಧಿ ಗೊತ್ತಾಯ್ಕಿಲ್ವಾ? ನನ್ನ ಮಗನ ಹೆಂಗಿರ್ತಾನೆ ಏನು ಅಂತ. ಮದುವೆಗಿಂತ ಮುಂಚೆಗೆ ಅಷ್ಟು ಚೆನ್ನಾಗಿದ್ದವನು, ಮದುವೆ ಆದಮೇಲೆ ಅಷ್ಟು ಚೆನ್ನಾಗಿದ್ದವನು. ಈಗ ನೋಡಿದ್ರೆ ನೀನು ಮಕನ ಉದಿಸ್ಕೊಂಡು ಏನೋ ಕಳ್ಕೊಂಡು ನನಗೆ ಸಪ್ಪ ಒಬ್ಬನೇ ಇರ್ತೀಯ ನೀನು ಅಲ್ವಲ್ಲ? ಏನಾಯ್ತು ಅಂತ ನಿಜ ಬೊಗಳು, ಇಲ್ಲಾಂದ್ರೆ ನನ್ನ ಮೇಲೆ ಆಣೆಕಲ್ಲ.
ಯಾಕಮ್ಮ ಹಿಂಗೆ ಆಡ್ತೀಯ, ನನ್ನ ಕಟ್ಟಾಕ್ಸ್ತೀಯ ನೀನು?
ಅರ್ಥ ಆಗಿಲ್ಲ, ನಾನು ನಿಮ್ಮ ಅವ್ವಕಲ್ಲ, ನೀನು ಎತ್ತವ್ವ, ನಿನ್ನ ಕಷ್ಟ ಏನು ಅಂತ ನನಗೆ ಅರ್ಥ ಆಗಲ್ಲ ಅನ್ಕೊಂಡಿದೀಯಾ? ನಾನೇ ಮಂಗಿಯ ನಾನು, ಬುದ್ಧಿವಂತಿ ಅಲ್ವಾ ನಾನು? ಹಂಗಾರೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಕೊಟ್ಟಿಲ್ವ ದೇವರು ನನಗೆ?
ಏನಮ್ಮ ಇವಾಗ
ನಿಜ ಹೇಳು, ಯಾಕಂಗೆ ಸಪ್ಕಿದಿ ಅಂತ.
ನಿಮ್ಗೆ ಹೇಳಂಥದ್ದು ಏನೂ ಇಲ್ಲ ಬಿಡಿಯಮ್ಮ.
ನೋಡು ಮಗ, ನನ್ನ ಮಗ ಏನು ಅಂತ ನನಗೆ ಗೊತ್ತು ಅಪ್ಪ ಅಲ್ವಾ? ನೀನು ಇಲ್ಲಿವರೆಗೂ ಒಂದು ವಿಚಾರನ ಮುಚ್ಚಿಟ್ಟಿಲ್ಲ, ಇವತ್ತು ಮುಚ್ಚಿಡಕ್ಕಿಲ್ಲ ಅಂತ ಅನ್ಕೋತೀನಿ. ಯಾಕೆ ಹಿಂಗಿದೆಯೇ, ಏನಾಯಿತು ನನ್ಗೆ ಗೊತ್ತಾಯ್ಕಿಲ್ವಾ? ಹಾಂ, ನಂದಿನಿ ಬಂದಾಗೆಲ್ಲ ಅಡ್ಡ ಮೊಕ ಹಾಕತಿಯೇ? ಹಾಂ, ಅವಳು ನೇಗ್ ನೇಗಾಡ್ಕೊಂಡು ಬರ್ತಾಳೆ, ನೀನು ಅಡ್ಡ ಮೊಕ ಹಾಕತಿಯೇ? ಅಲ್ಲ ಕಣಪ್ಪ, ಬಡವ್ರ ಮನೆ ಹೆಣ್ಮಕ್ಳು ತಕ ಬಂದ್ಬಿಟ್ಟು ಹಿಂಗೆ ಅನ್ಯಾಯ ಮಾಡೋದು ನಾವು ಸರಿಯಾ? ಹಾಂ, ನಾವು ಸರಿಯಾ ಹೇಳು ನೀನೆಯ? ನಾನು ಒಪ್ಪಕ್ಕಿಲ್ಲ ಕಣಪ್ಪ ನಿನ್ನ ಬುದ್ಧಿಯ, ನಿನ್ನ ಬುದ್ಧಿಯ ನಾನು ಒಪ್ಪಕ್ಕಿಲ್ಲ. ಹಾಗೆ ಕಂಡವ್ರು ಹೆಣ್ಮಕ್ಳ ಮೇಲೆ ಮೋಸ ಮಾಡೋದು ತಪ್ಪು ಕಣಪ್ಪ. ಮುಂಚೆಗಿದ್ದಿದ್ದು ಪ್ರೀತಿ ಇವಾಗ ಇಲ್ಲ ಅಂದಮೇಲೆ ಯಾಕೆ ಮದುವೆ ಆಗಕ್ಕೆ ಹೋದೆ, ಯಾಕೆ ಆಗಕ್ಕೆ ಹೋದೆ ಹೇಳು ನೀನೆಯ?
ಹೌದಮ್ಮ, ನೀನು ಹೇಳೋದು ನಿಜ, ಅದೇ ದೊಡ್ಡ ತಪ್ಪು ಮಾಡಿದ್ದು ನಾನು.
ಯಾಕೆ ಹಿಂಗಂತ ಇದೆಯೇ?
ಹ್ಞೂ ಕಣಮ್ಮ, ನೀನು ಅನ್ಕೊಂಡಂಗೆ ನಾನು ಅನ್ಕೊಂಡಂಗೆ ನಂದಿನಿ ಅವಳು ಇಷ್ಟ ಪ್ರಕಾರ ಒಪ್ಕೊಂಡಿಲ್ಲ ಕಣಮ್ಮ ಮದುವೆಗೆ.
ಏನು ಹೇಳ್ತಾ ಇದೀ ಮಗ ನೀನು? ಏನು ಹೇಳ್ತಾ ಇದೀ ನೀನು? ಇನ್ನೊಂದ್ಸಲ ಮಾತನ್ಬೇಡ.
ಇಲ್ಲ ಕಣಮ್ಮ, ನಿಜ ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಮ್ಮ ನಾನು. ನಾನು ನಿನ್ನಂಗೆ ನೂರಾರು ಕನಸುಗಳು ಕಟ್ಕೊಂಡಿದ್ದೆ ಅಮ್ಮ ನಂದಿನಿ ಬಗ್ಗೆ. ನಂದಿನಿ ಯಾವಾಗ ನಿನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮ ಮತ್ತು ನಮ್ಮ ಅಣ್ಣನಿಂದ ನಿನ್ನ ಮದುವೆ ಆಗಿದ್ದು ಅಂತೆಲ್ಲ ಹೇಳಿದಾಗ ನನಗೂ ತುಂಬ ಅರ್ಟಾಯ್ತಮ್ಮ. ಎಷ್ಟು ಬೇಜಾರಾಯಿತು ಗೊತ್ತಮ್ಮ, ನನಗೂ ಹೇಳ್ಕೊಳಕ್ಕಾಗಲಿಲ್ಲ, ಅಷ್ಟು ಬೇಜಾರಾಗೋಯ್ತು. ನನಗೂ ತುಂಬ ಅವಮಾನಗಳಾಯ್ತಮ್ಮ, ತುಂಬ ಬೇಜಾರಾಯಿತು. ನಮ್ಮ ನಮ್ಮಂಥ ಇರೋರು ನಮಗೆ ಎಷ್ಟು ಕೈ ಎಟ್ಕೋತೆ ಅಷ್ಟು ಮಾತ್ರ ಆಸೆ ಮಾಡೋದು ಸರಿಯಮ್ಮ. ನನಗೆ ಆವಾಗ ಅನಿಸ್ತು ನಾನು ಮಾಡಿದ ತಪ್ಪು, ನಾನು ಮದುವೆಗೆ ಇದ್ದಿದ್ದು ಮದುವೆ ಆಗೋದಕ್ಕಿಂತ ಹಾಗೆ ಇದ್ದಿದ್ರೆ ಒಳ್ಳೇದಾಗ್ತಿತ್ತು ಅಂತ ತುಂಬ ಮನಸ್ಸಲ್ಲಿ ನೊಂದ್ಕೊಂಡೆ ಅಮ್ಮ ನಾನು. ತುಂಬ ಸಲ ನಿಮಗೆ ಹೇಳಬೇಕು ಅಂದ್ಕೊಂಡೆ ಅಮ್ಮ, ನಾನು ಹೇಳೋಕ್ಕಾಗಲಿಲ್ಲ. ಹೇಳಮ್ಮ ನೀನೇಯ, ಅವ್ರು ಗೌರವ ಕೊಡಲ್ಲ ಅಂತ ಅಂದಾಗ ನಂದಿನಿಯವರು ಅವ್ರು ಅವ್ರು ಇವ್ರನ್ನ ಹೆಂಗಮ್ಮ ನಾನು ಇಷ್ಟಪಡೋದು?
ಏನು ಹೇಳ್ತಾ ಇದೀಯ ಮಗ ನೀನು? ಹಾಂ, ಏನು ಹೇಳ್ತಾ ಇದ್ದಿಲ್ಲ ಮಗ ನೀನು? ಹಾಂ, ಅವಳಿಗೆ ಇಷ್ಟನೇ ಇಲ್ವಂತ? ಮುಂದೆ ಅಷ್ಟು ಚೆನ್ನಾಗಿರ್ತಾಳಲ್ಲ.
ಅಮ್ಮ ಅದು ನಿಮಗೋಸ್ಕರ ನಿಮಗೋಸ್ಕರ ನಾನು ಹೇಳಿರೋದಮ್ಮ, ನಿಮಗೋಸ್ಕರ. ಒಳಗಡೆ ಹೆಂಗಿರ್ತಾಳೆ ಏನು ಅಂತ ನನಗೆ ಗೊತ್ತಮ್ಮ, ಅದು ನಿಮ್ಗೆ ಗೊತ್ತಿಲ್ಲ. ಅವಳು ಆಡೋದನ್ನ ನೋಡ್ಬಿಟ್ರೆ ನೀವು ಒಂದು ನಿಮಿಷನೂ ಇರಲ್ಲ ಗೊತ್ತಾ?
ಅಯ್ಯೋ ಕಂದ, ಇಷ್ಟನ್ನೆಲ್ಲ ನೋವು ಮನ್ಸಲ್ಲಿ ನೋವು ಇಟ್ಕೊಂಡು ನೀನು ಹಿಂಗಿದೆಯಲ್ಲೋ ನೀನು. ಹಾಂ, ಯಾಕೋ ಹಿಂಗೆ ಮಾಡಿದ್ಲು ಅವಳು? ನೋಡಿದ್ರೆ ಅಷ್ಟು ಚೆನ್ನಾಗವಳಲ್ಲೋ.
ಅಮ್ಮ ಹೇಳಿಲ್ವಮ್ಮ, ಇದು ಎಲ್ಲ ನಾಟಕದ ಪ್ರಪಂಚ ಕಣಮ್ಮ, ಎಲ್ಲ ನನ್ನಂಗೆ ನಿನ್ನಂಗೆ ಇರೋದಿಲ್ಲಮ್ಮ. ನಿಜವಾಗ್ಲೂ ಹೇಳಬೇಕು ಅಂದರೆ ಎಲ್ಲ ನನ್ನಂಗೆ ನಿನ್ನಂಗೆ ಇರೋದಿಲ್ಲ. ಅಂದರೆ ಪ್ರಪಂಚದಲ್ಲಿ ನಮ್ಮಂಥವ್ರು ಹುಟ್ಟೋದೇ ತಪ್ಪು ಅಂತ ಅನಿಸ್ಬಿಡುತ್ತೆ ಕಣಮ್ಮ. ಇಲ್ಲ ಅಂತಂದರೆ ನಮ್ಮ ಪಾಡಿಗೆ ನಾವು ಇದ್ಬಿಡ್ಬೇಕಮ್ಮ. ನಾವು ಯಾರ ಬಗ್ಗೆನೂ ನಾವು ಇಷ್ಟಪಡಬಾರ್ದು, ಯಾರ ಬಗ್ಗೆನೂ ಆಸೆ ಪಡಬಾರ್ದು. ನಮ್ಮ ಪಾಡಿಗೆ ನಾವು ಇರಬೇಕು ಅಂದರೆ ನಮ್ಮ ಥರ ಹುಟ್ಟೋರು ಇರ್ಬೋದಮ್ಮ. ನಾವು ಬೇರೆಯವರೆಲ್ಲ ನಮ್ಗೆ ಬೇಕು ಅಂತ ಇಷ್ಟಪಟ್ಟರೆ ಸಿಗಲ್ಲಮ್ಮ, ಅದೆಲ್ಲ ಆಗದಿರೋ ಕೆಲಸ.
ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ನನ್ನ ಸೊಸೆ ಮೇಲೆ, ಇಂಥ ದ್ರೋಹ ಮಾಡಿದ್ಲೇನೋ ಅವಳು.
ಹೌದಮ್ಮ, ಇದನ್ನೆಲ್ಲ ಹೇಳಿದ್ರೆ ಎಲ್ಲೂ ನೀವೆಲ್ಲ ನೊಂದ್ಕೋತೀರೋ ಅಂತ ನಾನು ಏನೂ ಹೇಳಲಿಲ್ಲಮ್ಮ.
ಅವತ್ತೇ ಹೇಳಬೇಕು ತಾನೇ, ನಾನು ಬಾಯ್ ಬಿಟ್ಟೆ ಕೇಳೋನು, ಯಾಕೆ ಹಿಂಗೆ ಮಾಡಿದೆ ಅಂದ್ಬಿಟ್ಟು ಕೇಳೋನು ಕಣೋ ನಾನು.
ಅದಕ್ಕೆ ಅಮ್ಮ ನಾನು ಹೇಳಲಿಲ್ಲ ನಿನಗೆ. ನೀನು ಕೇಳ್ತೀಯಾ, ಗಾಬರಿ ಮಾಡ್ಕೋತೀಯಾ, ಪುನಃ ಹುಷಾರಿಲ್ದಂಗೆ ಮಾಡ್ಕೋತೀಯಾ, ಇದೆಲ್ಲನೂ ಹೇಳೋದೇ ಬೇಡ ಅಂತ ಅಂದ್ಕೊಂಡಿದ್ದೆ. ನೀನು ಇರಬೇಕಲ್ಲ, ಹಾಗಾಗಿ ಬಾಯ್ ಬಿಟ್ಬಿಟ್ಟೆ ಅಮ್ಮ.
ನನ್ನ ಮಗ ಎಂತೆಂಥ ನೋವನ್ನೆಲ್ಲ ಅನುಭವಿಸ್ತಾವನೆ, ನನ್ನ ಮಗ ಇವತ್ತಾರೆ ನೆಮ್ಮದಿ ಆಗವನೆ ಅಂತ ನಾನು ಅನ್ಕೊಂಡಿದ್ದೆ. ಹಿಂಗೆಲ್ಲ ಅನುಭವಿಸ್ತಾ ಇದೆಯಲ್ಲ ಸೂರಿ ನೀನು, ಯಾಕೆ ಸೂರಿ ನಿನ್ನ ಜೀವನದಲ್ಲಿ ಹಿಂಗೆಲ್ಲವಾ?
ಅಮ್ಮ ನಾನೇ ಕೇಳಬೇಕು ಅಂದ್ಕೊಂಡಿದ್ದೆ ಅಮ್ಮ. ನಾನೇ ನನ್ನ ಯಾಕಮ್ಮ ಎತ್ತೆ ನೀನು? ಹಾಂ, ನನ್ನ ಯಾಕಮ್ಮ ಎತ್ತೆ ನೀನು? ನಾನು ಹಿಂಗೆಲ್ಲ ಕಷ್ಟಪಟ್ಕೊಂಡು ಯಾಕಮ್ಮ ಇರಬೇಕು ಪ್ರಪಂಚದಲ್ಲಿ? ಹಾಂ, ನಾನು ಇಷ್ಟೇ ನಾನು ಚೆನ್ನಾಗಿಲ್ಲ ಅಂದ್ರೂ ನೀನು ಯಾಕಮ್ಮ ನನ್ನ ಸಾಕ್ತೀಯಮ್ಮ ನೀನು? ನಾನು ಇರ್ ಇರೋದೇ ಬೇಡಮ್ಮ ನಾನು. ನಾನು ಯಾಕಮ್ಮ ಹುಟ್ಟಿದೆ ನನಗೆ ಹೋಗಲಿ?
ಯಾಕಪ್ಪ ಹಂಗಂತೀಯ? ನಾನು ಇವ್ನಿ ಕಲೋ ನಿನಗೆ, ನಾನು ಇವ್ನಿ, ನನ್ನ ಚಿನ್ನ ಕಣಪ್ಪ ನೀನು, ನನ್ನ ಚಿನ್ನ. ನೀನು ಯಾಕಪ್ಪ ಹಿಂಗೆ ನೊಂದ್ಕತೀಯ ನೀನು? ಅಯ್ಯೋ ಮಗನೇ, ಇಂಥ ನೋವು ಇಟ್ಕೊಂಡು ನೀನು ನಮ್ಮ ಜೊತೆಗೆ ಎಲ್ಲ ಚೆನ್ನಾಗಿದೆಯಲ್ಲಪ್ಪ. ಹಿಂಗಂತ ಅನ್ಬಿಟ್ಲೇನೋ ನಿನ್ನ ಜೊತೆಗೆ, ಹಿಂಗೆ ಅನ್ಬಿಟ್ಲೇನೋ, ನಿನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ ಅನ್ಬಿಟ್ಲೇನೋ.
ಹೌದಮ್ಮ, ನನಗೂ ತುಂಬ ಬೇಜಾರಾಯಿತು. ಏನು ಮಾಡಿದೆ ಅಮ್ಮ, ನಾನು ನೊಂದ್ಕೊಂಡೆ, ಅತ್ತೆ ಕರೆದೆ, ಯೋಚನೆಗಳು ಮಾಡಿದೆ, ಏನೂ ಪ್ರಯೋಜನ ಆಗಲಿಲ್ಲಮ್ಮ. ಆವಾಗಲೇ ಅಮ್ಮ ನನಗೆ ಆಕ್ಸಿಡೆಂಟ್ ಆಗಿದ್ದು.
ಅಯ್ಯೋ ಮಗನೇ, ಏನಾರೇ ಆಗಿದ್ರೆ ಏನಾರೇ ಆಗಿದ್ರೆ ನಿನ್ನೆ ಬೈಯವಲ್ಲೋ ನಾವು.
ಪರವಾಗಿಲ್ಲ ಬಿಡಮ್ಮ, ಇಲ್ಲಿ ಮಾತಾಡಿದ ವಿಚಾರನ ಯಾ ನಂದಿನಿ ಹತ್ರ ಆಗಲಿ, ಅವ್ರ ಅಮ್ಮನ ಹತ್ರ ಆಗಲಿ, ಅವ್ರ ಅಣ್ಣನ ಹತ್ರ ಆಗಲಿ ಏನೂ ಹೇಳಕ್ಕೆ ಹೋಗಬೇಡಮ್ಮ. ಅವರಿಂದ ನಮಗೆ ನೋವಾದರೂ ಪರವಾಗಿಲ್ಲಮ್ಮ, ನಮ್ಮಿಂದ ಯಾರಿಗೂ ನೋವಾಗೋದು ಬೇಡ ಅಮ್ಮ. ನಮ್ಮ ಮೇಲೆ ಆಣೆ ಮಾಡಿ ಅಮ್ಮ, ನೀವು ಹೇಳಲ್ಲ ಅಂತ.
ಹೆಂಗೆ ಹೇಳ್ದೆ ಇರಕ್ಕದು? ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು ನೀನು. ನಾನು ಕೇಳ್ತೀನಿ ಅಂತೇಳಿ ಯಾಕೆ ಒಪ್ಕೊಂಡೆ ನೀನು? ನನ್ನ ಮಗ ಏನು ಕಮ್ಮಿ ಆಗಿದ್ದಾನೋ ಅಂತ ನಾನು ಕೇಳ್ತೀನಿ, ನಾನು ಬುಡ್ಕಿಟ್ಕೊಡಕ್ಕಿಲ್ಲ.
ಇದೇ ಆಗಲ್ಲ ಅಂತ ಅನ್ನೋದು ನಿನಗೆ. ನಾನು ಅದಕ್ಕೇ ನಿನಗೆ ಕೋಪ ಜಾಸ್ತಿ, ಬೇಗ ತಡ್ಕೊಳ್ಳಲ್ಲ ಅಂದ್ಬಿಟ್ಟೆ ನಾನು. ಇಂಥ ವಿಚಾರಗಳ ನಾನು ಏನೂ ಹೇಳಕ್ಕೆ ಹೋಗಲ್ಲ. ಆಮೇಲೆ ಆಣೆ ಅಮ್ಮ, ನೀನು ಏನಾದರೂ ಕೇಳಿದ್ರೆ.
ಯಾಕೆ ಸೂರಿ ಹಿಂಗೆ ಆಡಿ ನೀನು? ಏ
ಮದುವೆ ದಿನನೇ ಹೇಳಿಬಿಟ್ರು ಅಮ್ಮ, ನಿಮ್ಮ ಕಂಡ್ರೆ ನನಗೆ ಇಷ್ಟ ಇಲ್ಲ, ನಮ್ಮ ಅಣ್ಣ ಮತ್ತು ಅಮ್ಮನ ನಂಬಿ ನಾನು ಮದುವೆ ಅದೇ ಅಂತೆಲ್ಲ ಹೇಳಿದ್ರು ಅಮ್ಮ. ನಾನು ತುಂಬ ಸಲ ವಾದ ಮಾಡಿದೆ ಅಮ್ಮ, ಯಾಕೆ ಒಪ್ಕೊಂಡ್ರಿ, ಏನು ಮಾಡಿದ್ರಿ ಅಂತ. ಪರವಾಗಿಲ್ಲಮ್ಮ, ಏನೋ ನನಗೆ ಜೀವನದಲ್ಲಿ ಮದುವೆ ಅನ್ನೋದೇ ನನಗೆ ಇಲ್ಲ ಅಂದರೆ ಅವರು ಚ ನನ್ನ ಪ್ರೀತಿಸ್ಲಿ ಬಿಡಲಿ, ಅವರೇ ನನ್ನ ಹೆಂಡ್ತಿ ಕಣಮ್ಮ. ನೀನು ಏನಾರ ಇರಲಿ ಅವ್ರನ್ನ ಕೇಳಕ್ಕೆ ಹೋಗ್ಬೇಡಮ್ಮ. ಅವರಿಂದ ನನಗೊಂದು ಮದುವೆ ಆಗೋ ಭಾಗ್ಯನಾರೇ ಬಂತಲ್ಲ ಅಂತ ಅನ್ಕೋತೀನಿ.
ಯಾಕಂಗೆ ಅನ್ಕೋತೀಯ ನೀನು? ಯಾಕಂಗೆ ಅನ್ಕೊಂಡು? ನೀನೇನು ಕಮ್ಮಿ ಆಗಿಲ್ಲ, ನೀನು ಹೊಸಿ ಕಪ್ಪಿದ್ದೀಯ ಅಷ್ಟೇ. ನನ್ನ ಮಗ ಗುಣದಲ್ಲಿ ಐಶ್ವರ್ಯದಲ್ಲಿ ಅಂತಸ್ತಲ್ಲಿ ಯಾ ಹತ್ರಳೂ ಕಮ್ಮಿ ಆಗಿಲ್ಲ, ನೀನೇ ಅವಳಿಗಿಂತ ಚೆನ್ನಾಗಿರೋದು. ತಲೆ ಕೆಡ್ಸ್ಕೊಬೇಡ ನೀನು, ನಾನು ಮಾತಾಡ್ತೀನಿ ಸುಮ್ಕಿರು.
ನಿನ್ಗೊಂದು ಮಾತು ಹೇಳೋಣಮ್ಮ, ಅವ್ರು ಹೇಗೆ ಅರ್ಥ ಮಾಡ್ಕೊಳ್ಳೋ ತನಕ ನೀನು ಏನು ಹೇಳಕ್ಕೆ ಹೋಗ್ಬೇಡಮ್ಮ. ಅರ್ಥ ಮಾಡ್ಸೋದು ಬೇಡಮ್ಮ, ಅರ್ಥ ಮಾಡ್ಕೊಳ್ಳೋದಿಲ್ಲ ಅವರು, ಸರಿನಾ? ಮೊದಲು ಹೆಂಗಿದ್ರೆ ಹಂಗೆ ಇರಬೇಕಮ್ಮ ನೀವು ಅಷ್ಟೇ.
ಸುಮ್ಮನೆ ಅವ್ರಿಗೇನು ಅನ್ಬಾರ್ದು ನೀವು.
ಅಂತ ಮಗನಿಗೆ ಮೋಸ ಮಾಡಿದ್ರೆ ದೇವರು ಒಳ್ಳೇದು ಮಾಡೋಣ.
ಏನೂ ಆಗಿಲ್ಲ ಇರಿಯಮ್ಮ, ಬದಲಾದ್ರೂ ಬದಲಾಗ್ಬೋದು.
ಏನು ಬದಲಾಗೋದೋ ಏನೋ, ನಾನು ಅನ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ನಾನು ನಿಜವಾಗ್ಲೂ ನನ್ನ ಮಗ ಇಂಥ ಕಷ್ಟಕ್ಕೆ ಸಿಕ್ಕಾಕೊಂಡವನೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಕೇಳಕ್ಕೂ ಬಿಡಿಕಿಲ್ಲ, ಏನೂ ಇಲ್ವಲ್ಲ ನೀನು.
ನೊಂದ್ಕೋಬೇಡಿ ಬಿಡಿಯಮ್ಮ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ ಅಮ್ಮ. ಯಾಕಮ್ಮ ಹಿಂಗೆ ಆಡ್ತಾ ಇದ್ದೀರಾ ನೀವು? ನಾನು ತುಂಬ ಚೆನ್ನಾಗಿದ್ದೀನಿ ಅಮ್ಮ. ಪ್ಲೀಸ್ ಅಮ್ಮ, ನಂದಿನಿ ಅವ್ರಿಗೆ ನೋವು ಮಾಡಬೇಡಿ ಅಮ್ಮ, ಹರ್ಟ್ ಮಾಡಬೇಡಿ ಅಮ್ಮ, ಪ್ಲೀಸ್ ಅಮ್ಮ. ನನಗೆ ನೋವಾದರೂ ಪರವಾಗಿಲ್ಲಮ್ಮ, ಅವ್ರಿಗೆ ನೋವು ಮಾಡಬೇಡಿ ಅಮ್ಮ, ಪ್ಲೀಸ್ ಅಮ್ಮ, ನನ್ನ ಮೇಲೆ ಆಣೆ ಅಮ್ಮ.
ಅಯ್ಯೋ ಸುರಿ, ಯಾಕೆ ಸುರಿ? ಎಲ್ಲಾರ್ಗೂ ಒಳ್ಳೇದನ್ನೇ ಬಯಸಿದಿಲ್ಲ ಸುರಿ ನೀನು, ಆ, ಯಾಕೋ?
ಬಿಡಿಯಮ್ಮ, ಅವಳು ಏನು ನನ್ನ ಕೈ ಹಿಡಿದು ಬಂದವಳು ತಾನೆ, ಅವಳು ಚೆನ್ನಾಗಿರ್ಬೇಕಲ್ವಮ್ಮ.
ಅಲ್ಲ ಸುರಿ, ಅವಳಿಗಿಲ್ವಲ್ಲೋ ನಿನ್ನ ಮೇಲೆ ಕರುಣೆ?
ಬರುತ್ತೆ ಬಿಡಿಯಮ್ಮ, ಯಾವ ಥರ ಭಗವಂತ ಒಳ್ಳೇದು ಮಾಡಬೇಕು ಅಂದರೆ ಒಳ್ಳೇದು ಮಾಡೇ ಮಾಡ್ತಾರೆ ಬಿಡಿಯಮ್ಮ.
ಅಯ್ಯೋ, ಏನು ಒಳ್ಳೇದು ಮಾಡ್ತದೋ ಏನೋ. ಮಗ ಎಂಥ ಕಷ್ಟಗಳೆಲ್ಲ ಅನುಭವಿಸ್ತಾವನೆ, ಯಾರಿಗೂ ಏನು ಹೇಳ್ಕೊಳ್ದಾನೆ ಅನುಭವಿಸ್ತಾನಲ್ಲ. ಭಗವಂತ ನನ್ನ ಮಗನಿಗೆ ಒಳ್ಳೇದು ಮಾಡಪ್ಪ.
ಅನ್ಸ್ಕೋಬೇಡಿ ಅಮ್ಮ, ಪ್ಲೀಸ್ ಅಮ್ಮ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ.